ಆತ್ಮೀಯರೆಲ್ಲರಿಗೂ ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂಚರ ಬಾರ್ನ್ ಟು ವಿನ್ ಅನ್ನೋ ಮತ್ತೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಉಳಿದ ಎರಡು ಕತೆಗೆ ಕೊಟ್ಟಂತಹ ಪ್ರೋತ್ಸಾಹ ಈ ಕತೆಗೂ ಕೊಡುವಿರಿ ಎಂದು ಭಾವಿಸುತ್ತೇನೆ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ, ಕತೆ ಕೇಳ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮಗೆ ಕತೆಯ ಬಗ್ಗೆ ಏನನ್ನಿಸುತ್ತೋ ಅದನ್ನು ಒಂದು ಸಾಲಿನಲ್ಲಿ ಅಭಿಪ್ರಾಯ ತಿಳಿಸಿ. ಇದರಿಂದ ನಮಗೆ ಕತೆ ಬರೆಯಲು ಇನ್ನಷ್ಟು ಮತ್ತಷ್ಟು ಪ್ರೋತ್ಸಾಹ ಸಿಗುತ್ತದೆ. ಈಗ ಇಂಚರ ಬಾರ್ನ್ ಟು ವಿನ್ ಕತೆಯ ಮೊದಲನೇ ಅಧ್ಯಾಯವನ್ನು ಶುರು ಮಾಡೋಣ. ಅದು ಮಟಮಟ ಮಧ್ಯಾಹ್ನ. ಆ ಸುಡೋ ಬಿಸಿಲಿನಲ್ಲಿ ನಡೆದು ಬರುತ್ತಿರೋ ಅವಳಿಗೆ ಅದರ ಪರಿವೇ ಇಲ್ಲ. ಕೆಂಪಗೆ ಆಗಿರೋ ಅವಳ ಕಣ್ಣು, ಬಾಡಿರೋ ಅವಳ ಮುಖಾನ ನೋಡಿದರೆ ಗೊತ್ತಾಗುತ್ತಿತ್ತು ಪಾಪ ಹುಡುಗಿ ತುಂಬ ಅತ್ತಿದೆ ಎಂದು. ಹೀಗೆ ಸುಮಾರು ದೂರ ನಡೆದುಕೊಂಡು ಬಂದ ಮೇಲೆ ಅಲ್ಲೇ ಒಂದು ಪಾರ್ಕ್ ಇರೋದು ಕಾಣಿಸುತ್ತೆ. ಸುಮ್ಮನೆ ಅದರೊಳಗೆ ಹೋಗಿ ಯಾರೂ ಇಲ್ಲದ ಒಂದು ಬೆಂಚ್ ಮೇಲೆ ಕುಳಿತುಕೊಳ್ಳುತ್ತಾಳೆ. ಹೀಗೆ ಕೂತು ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದವಳಿಗೆ ಮಧ್ಯಾಹ್ನ ಕಳೆದು ಸಂಜೆ ಆಗಿರೋ ಪರಿವೇ ಇಲ್ಲ. ಯಾರೋ ಬಂದು ಅವಳ ಭುಜದ ಮೇಲೆ ಕೈ ಇಟ್ಟಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ತನ್ನ ಭುಜದ ಮೇಲೆ ಯಾರು ಕೈ ಇಟ್ಟಿರೋದು ಎಂದು ಪಕ್ಕದಲ್ಲಿ ತಿರುಗಿ ನೋಡುತ್ತಾಳೆ. ನೀಲಿ ಬಣ್ಣದ ಕಾಟನ್ ಸೀರೆ, ಕೈಯಲ್ಲೊಂದು ಹ್ಯಾಂಡ್ ಬ್ಯಾಗ್, ತುಂಬ ದಪ್ಪನೂ ಅಲ್ಲದ ತುಂಬ ಸಣ್ಣನೂ ಅಲ್ಲದ ಅವಳದ್ದೇ ವಯಸ್ಸಿನ ಹುಡುಗಿ ನಿಂತಿದ್ದಳು. ತಕ್ಷಣಕ್ಕೆ ಅದು ಯಾರು ಎಂದು ಗೊತ್ತಾಗುವುದಿಲ್ಲ. ಸುಮ್ಮನೆ ಅವಳ ಮುಖವನ್ನೇ ನೋಡುತ್ತಾಳೆ. ಆಗ ಆ ಹುಡುಗಿ ತನ್ನ ತೋರು ಬೆರಳನ್ನು ಅವಳ ಕಡೆ ತೋರಿಸುತ್ತಾ, ನೀನು ಇಂಚರ ದೇಸಾಯಿ ಅಲ್ವಾ ಎಂದು ಕೇಳುತ್ತಾಳೆ. ಆಗ, ಹಾಂ, ನಾನೇ ಇಂಚರ ದೇಸಾಯಿ, ನೀವ್ಯಾರಂತ ಗೊತ್ತಾಗಲಿಲ್ಲ ಎಂದಳು. ಆಗ ಅವಳು ನಗುತ್ತಾ ಅವಳ ಪಕ್ಕ ಕುಳಿತುಕೊಳ್ಳುತ್ತಾ ಒಂದು ನಿಟ್ಟುಸಿರು ಬಿಟ್ಟು, ಹಾಂ, ನಾನು ಯಾರು ಅಂತ ಗೆಸ್ ಮಾಡು ನೋಡೋಣ ಎಂದಳು. ಮೊದಲೇ ಇವಳ ಮೂಡ್ ಸರಿ ಇಲ್ಲ, ಇನ್ನು ಈಗ ಯಾರೋ ಬಂದು ಈ ಥರ ಹೇಳಿದ್ದರಿಂದ ಸ್ವಲ್ಪ ಕೋಪ ಬಂದರೂ ಕೂಡ ತಡೆದುಕೊಂಡು, ನೋಡಿ ಪ್ಲೀಸ್, ನೀವು ಯಾರಂತ ನಂಗೆ ಗೊತ್ತಾಗ್ತಿಲ್ಲ, ಬಟ್ ಎಲ್ಲೋ ನೋಡಿದ್ದೀನಿ ಅನ್ನಿಸ್ತಾ ಇದೆ, ನೀವು ಯಾರು ಅನ್ನೋದನ್ನು ನೀವೇ ಹೇಳಿ ಎಂದು ಸ್ವಲ್ಪ ಸಪ್ಪಗಿನ ಧ್ವನಿಯಲ್ಲಿ ಕೇಳುತ್ತಾಳೆ. ಅವಳ ಸಪ್ಪಗಿನ ಧ್ವನಿ ಕೇಳಿ, ಹೇ, ಯಾಕೆ ಬೇಜಾರಲ್ಲಿದ್ದೀಯಾ, ಏನಾಯಿತು ಎಂದ ಆಕೆಯನ್ನೇ ತದೇಕವಾಗಿ ದಿಟ್ಟಿಸುತ್ತಾಳೆ. ಯಾಕೆಂದರೆ ಆಕೆ ಇನ್ನು ಅವಳ ಪರಿಚಯ ಮಾಡಿಕೊಂಡಿರದ ಕಾರಣ.
ಇಂಚರಾಳ ಮುಖಭಾವದಿಂದಲೇ ಅರ್ಥ ಮಾಡಿಕೊಂಡ ಆಕೆ ತನ್ನ ತಲೆಗೆ ಪೆಟ್ಟು ಕೊಟ್ಟುಕೊಂಡು, ಹೋ ಸಾರಿ, ನಾನು ಯಾರು ಅಂತ ಹೇಳಲೇ ಇಲ್ಲ ಅಲ್ವಾ ಎಂದು, ನಾನು ಕಣೆ ರಶ್ಮಿ, ಶಿವಮೊಗ್ಗದಲ್ಲಿ ನೀನು ನಿಮ್ಮ ಅಜ್ಜ ಅಜ್ಜಿ ಮನೆಯಲ್ಲಿದ್ದೆ, ಹತ್ತನೇ ತರಗತಿವರೆಗೂ ಅಲ್ಲೇ ತಾನೇ ನೀನು ಓದಿದ್ದು, ನಾನು ಕೂಡ ನಿನ್ನ ಕ್ಲಾಸ್ಮೇಟ್, ಮತ್ತು ನಮ್ಮನೆ ನಿಮ್ಮನೆ ಕೂಡ ಅಕ್ಕಪಕ್ಕನೇ ಇತ್ತು, ಇಬ್ಬರೂ ಕೂಡ ಸ್ಕೂಲ್ಗೆ ಒಟ್ಟಿಗೆ ಹೋಗ್ತಾ ಇದ್ವಿ, ಇನ್ಫ್ಯಾಕ್ಟ್ ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಆಗಿದ್ವಿ ಅಲ್ವಾ ಎಂದು ಸಪ್ಪಗಿನ ಧ್ವನಿಯಲ್ಲಿ ಹೇಳುತ್ತಾಳೆ ಅವಳು ಕಂಡು ಹಿಡಿಯದ ಕಾರಣ. ಆಗಲೇ ಇಂಚರಾಗೆ ಗೊತ್ತಾಗಿದ್ದು. ಆಗ ಅವಳ ಕಡೆ ತಿರುಗಿ ತನ್ನ ಎರಡೂ ಕಿವಿ ಹಿಡಿದು, ಸಾರಿ ಕಣೆ ಗೊತ್ತಾಗಲಿಲ್ಲ, ಅದು ಅಲ್ಲದೆ ನಾವಿಬ್ಬರೂ ಸ್ಕೂಲ್ ಮುಗಿಸಿ ಎಂಟು ವರ್ಷ ಆಯ್ತಲ್ವಾ, ನಾನು ಬೆಂಗಳೂರಿಗೆ ಬಂದ ಮೇಲೆ ನಾವು ಕಾಂಟ್ಯಾಕ್ಟ್ನಲ್ಲೇ ಇರಲಿಲ್ಲ, ಮತ್ತು ನೀನು ಕೂಡ ಈ ಎಂಟು ವರ್ಷದಲ್ಲಿ ತುಂಬ ಚೇಂಜ್ ಆಗಿದ್ದೀಯ, ಅದಕ್ಕೆ ಕಂಡುಹಿಡಿಯೋಕ್ಕಾಗಲಿಲ್ಲ ಎಂದಳು ಇಂಚರ. ಆಗ ರಶ್ಮಿ ನಗುತ್ತಾ, ನಿನ್ನ ಫೇಸ್ ನೋಡೇ ಅರ್ಥ ಆಯಿತು ಬಿಡು ನಿನ್ಗೆ ಗೊತ್ತಾಗಲಿಲ್ಲ ಅಂತ ಎಂದು ಮತ್ತೆ ಮುಂದುವರೆಸಿ, ಅಚ್ಚರಿ ನೀನು ಯಾಕೆ ಹೀಗಿಲ್ಲಿ, ಅದು ಬೇಜಾರಲ್ಲಿ ಕೂತಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಇಂಚರ ಅವಳ ಮುಖ ನೋಡಿ ಸುಮ್ಮನೆ ತಲೆ ತಲೆ ಕೆಳಗೆ ಹಾಕಿ ಏನೂ ಹೇಳದೆ ಕುಳಿತುಕೊಳ್ಳುತ್ತಾಳೆ. ಆಗ ರಶ್ಮಿ ಅವಳ ಕೈ ಮೇಲೆ ತನ್ನ ಕೈ ಇಟ್ಟು, ಏ it's okay, ನಿನ್ಗೆ ಹೇಳೋಕ್ಕಿಷ್ಟ ಇಲ್ಲ ಅಂದರೆ ಪರವಾಗಿಲ್ಲ ಬಿಡು, ಹೇಳಬೇಡ, ನಾನು ನಿಂಗೆ ಫೋರ್ಸ್ ಮಾಡಲ್ಲ ಎಂದಳು. ಅದಕ್ಕೆ ಇಂಚರ ಅವಳನ್ನು ತಬ್ಬಿಕೊಂಡು, ರಶ್ಮಿ ನನಗೊಂದು ಹೆಲ್ಪ್ ಮಾಡ್ತೀಯಾ ಪ್ಲೀಸ್? ಎಂಟು ವರ್ಷ ಆದಮೇಲೆ ಸಿಕ್ಕಿರೋ ನಿನ್ನ ಹತ್ತಿರ ಹೆಲ್ಪ್ ಕೇಳೋದು ಬೇಜಾರಾಗ್ತಾ ಇದೆ, ಬಟ್ ಕೇಳದೆ ವಿಧಿ ಇಲ್ಲ ಎಂದು ಅವಳ ಮುಖ ನೋಡ್ತಾಳೆ. ಆಗ ರಶ್ಮಿ ಅವಳ ಕೈ ಹಿಡಿದು, ಇಂಚರ ಯಾಕೆ ಹೀಗೆಲ್ಲ ಹೇಳ್ತೀಯ, ಫಸ್ಟ್ ನೀನು ಸಮಾಧಾನ ಮಾಡ್ಕೊ, ಅದು ಅಲ್ಲದೆ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ಆ ಥರ ಏನೂ ಇಲ್ಲ, ನನ್ನ ಕೈಯಲ್ಲಿ ಹೆಲ್ಪ್ ಮಾಡೋಕ್ಕಾದರೆ ಖಂಡಿತ ಮಾಡ್ತೀನಿ, ವಿಷಯ ಏನಂತ ಹೇಳು. ಅದೇನು ಅಂದರೆ ನನಗೆ ಒಂದೆರಡು ದಿನ ಎಲ್ಲಾದರೂ ಉಳ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಮಾಡ್ತೀಯಾ? ರಶ್ಮಿಗೆ ಅವಳ ಮಾತು ಕೇಳಿ ಒಂದೇ ಸಾರಿಗೆ ಗಾಬರಿಯಾಗೋಯ್ತು. ಏನೋ ನಡೆಯಬಾರದ್ದೇ ನಡೆದಿದೆ ಅಂತ ಅರ್ಥನೂ ಆಯಿತು. ಆಗ ರಶ್ಮಿ, ಇಂಚರ ಏಳು, ನಮ್ಮನೆ ಇಲ್ಲೇ ಸ್ವಲ್ಪ ದೂರದಲ್ಲೇ ಇರೋದು, ವಾಕ್ ಮಾಡ್ಕೊಂಡು ಹೋದರೆ ಸಿಗುತ್ತೆ, ಬಾ ಹೋಗೋಣ, ಮೊದಲು ನೀನು ಫ್ರೆಶ್ ಆಗುವಂತೆ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾಳೆ. ಒಂದು ಹಾಲ್, ಒಂದು ಪುಟ್ಟ ರೂಮ್, ಒಂದು ಅಡುಗೆ ಮನೆ ಮತ್ತು ಬಾತ್ರೂಮ್ ಇರೋ ಒಂದು ಚಿಕ್ಕ ಮನೆ. ಇಂಚರ, ಅದು ಬಾತ್ರೂಮ್, ಹೋಗಿ ಫ್ರೆಶ್ ಆಗಿ ಬಾ, ಅಷ್ಟರಲ್ಲಿ ನಾನು ತಿನ್ನೋಕೇನಾದರೂ ಮಾಡ್ತೀನಿ ಎಂದು ಅಡುಗೆ ಮನೆಗೆ ಹೋಗ್ತಾಳೆ ರಶ್ಮಿ. ಇಬ್ಬರೂ ಫ್ರೆಶ್ ಆದಮೇಲೆ ಕಾಫಿ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಮಾತು ಶುರು ಮಾಡ್ತಾರೆ. ಇಂಚರ, ಈಗ ಹೇಳು, ಯಾಕೆ ಏನಾಯಿತು? ನಾನು ಕೇಳಿರೋ ಪ್ರಕಾರ ನೀನು ತುಂಬ ಶ್ರೀಮಂತ ಫ್ಯಾಮಿಲಿಯವಳು ಅಲ್ವಾ, ಮತ್ತು ಯಾಕೆ ಇರೋಕ್ಕೂ ಜಾಗ ಇಲ್ಲದಿರೋ ಥರ ಕೂತಿದ್ದೆ? ರಶ್ಮಿಯ ಪ್ರಶ್ನೆ. ಇಂಚರ ವಿಷಾದದಿಂದ ನಕ್ಕು, ನಾನು ಶ್ರೀಮಂತ ಮನೆ ಮಗಳು ಅನ್ನೋದು ಎಷ್ಟು ಸತ್ಯನೋ ಹಾಗೆ ಈಗ ಇರೋಕ್ಕೂ ಮನೆ ಇಲ್ಲದೆ ಬೀದಿಲಿ ಬಿದ್ದಿರೋದು ಕೂಡ ಅಷ್ಟೇ ಸತ್ಯ.
ಅವಳ ಮಾತು ಕೇಳಿದ ರಶ್ಮಿಗೆ ಏನೋ ಆಗಿದೆ ಅನ್ನುವುದು ಕನ್ಫರ್ಮ್ ಆಯಿತು. ಇಂಚರ, ಏನಾಯಿತು ಅನ್ನೋದನ್ನು ಸರಿಯಾಗಿ ಹೇಳು. ಇಂಚರ ಮಾತು ಶುರು ಮಾಡುತ್ತಾಳೆ. ನಿನಗೆ ಗೊತ್ತಿರೋ ಹಾಗೆ ನಮ್ಮದು ದೇಸಾಯಿ ಕುಟುಂಬ. ಅಪ್ಪ ಶಂಕರ್ ದೇಸಾಯಿ, ಅಮ್ಮ ಪದ್ಮ ದೇಸಾಯಿ. ನನಗೆ ಒಬ್ಬ ಅಣ್ಣ ಮತ್ತು ತಂಗಿ ಇದ್ದಾರೆ, ಸಿದ್ಧಾರ್ಥ್ ಮತ್ತು ಪೂರ್ವಿ ಅಂತ. ನಿನ್ನೆ ನನ್ನ ಬರ್ಡೇ ಇತ್ತು. ನೈಟ್ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರು. ನಾನು ಕೂಡ ನನ್ನ ಫ್ರೆಂಡ್ಸ್ಗಳನ್ನು ಕೂಡ ಪಾರ್ಟಿಗೆ ಇನ್ವೈಟ್ ಮಾಡಿದ್ದೆ. ಅಪ್ಪ ಕೂಡ ಅವರ ಫ್ರೆಂಡ್ಸ್, ಬಿಸ್ನೆಸ್ ಪಾರ್ಟ್ನರ್ಸ್ಗಳನ್ನು ಇನ್ವೈಟ್ ಮಾಡಿದರು. ಪಾರ್ಟಿ ಕೂಡ ತುಂಬ ಚೆನ್ನಾಗೇ ಆಯಿತು. ಬರೋರೆಲ್ಲ ಗಿಫ್ಟ್ ಕೊಟ್ಟು ವಿಶ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನನ್ನ ಅಪ್ಪ, ಫ್ರೆಂಡ್ಸ್ ನೀವೆಲ್ಲ ಈ ಬರ್ಡೇ ಪಾರ್ಟಿಗೆ ಬಂದಿದ್ದು ತುಂಬ ಖುಷಿಯಾಯಿತು. ಆ್ಯಂಡ್ ಇದೇ ಖುಷಿಗೆ ಒಂದು ಇಂಪಾರ್ಟೆಂಟ್ ವಿಷಯನ ಅನೌನ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಎಂದು ಮಾತು ನಿಲ್ಲಿಸಿ ನನ್ನ ಕಡೆ ನೋಡಿದ್ರು. ಆದರೆ ಅದೇನಂತ ನನಗೂ ಗೊತ್ತಿರಲಿಲ್ಲ. ಸೊ ಏನು ಅನ್ನೋ ಹಾಗೆ ನನ್ನ ಅಪ್ಪನ ಕಡೆ ನೋಡಿದೆ. ಆಗ ಅವರು ನಗ್ತಾ ನನ್ನ ಭುಜ ಬಳಸಿ ಹಿಡ್ಕೊಂಡು, ಇವಳು ನನ್ನ ಮಗಳು ಇಂಚರ, ನನ್ನ ಬಿಸ್ನೆಸ್ ಮತ್ತು ಕ್ಲೋಸ್ ಫ್ರೆಂಡ್ ಆಗಿರೋ ವರ್ಮ ಫ್ಯಾಮಿಲಿಯ ಮಗನಿಗೆ ಮದುವೆ ಮಾಡಿಕೊಡ್ಬೇಕು. ಇದರ ಮೂಲಕ ನಮ್ಮ ಪಾರ್ಟ್ನರ್ಶಿಪ್ ಮತ್ತು ಫ್ರೆಂಡ್ಶಿಪ್ ಎರಡನ್ನೂ ಕೂಡ ಇನ್ನೂ ಗಟ್ಟಿ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಅವರಿಬ್ಬರ ಎಂಗೇಜ್ಮೆಂಟ್ ಎಂದರು. ಇದಂತೂ ನನಗೆ ಶಾಕಿಂಗ್ ನ್ಯೂಸ್. ನನಗೆ ಇನ್ನೂ ಈಗ ಇಪ್ಪತ್ನಾಲ್ಕು ವರ್ಷ ಅಷ್ಟೇ. ಇನ್ನೂ ಎರಡು ವರ್ಷ ಮದುವೆ ಮಾಡ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಇರಲಿಲ್ಲ ಅನ್ನೋದಕ್ಕಿಂತ ನನಗಿಷ್ಟ ಆಗಿರೋ ಹುಡುಗ ಸಿಗೋ ತನಕ ಮದುವೆ ಆಗಲ್ಲ ಅಂತಲೇ ಅಂದ್ಕೊಂಡಿದ್ದು. ಬಟ್ ಅಪ್ಪ ನಾನು ಒಂದೇ ಒಂದು ಮಾತು ಕೂಡ ಕೇಳದೆ ಆ ಥರ ಎಲ್ಲರ ಮುಂದೆನೂ ಅನೌನ್ಸ್ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಸೊ ಅಪ್ಪ, ನೀವೇನು ಹೇಳ್ತಾ ಇದ್ದೀರಾ? ನನ್ನ ಒಂದು ಮಾತು ಕೇಳ್ದಿರಾ ನೀವು ಹೇಗೆ ಡಿಸೈಡ್ ಮಾಡಿದ್ರಿ ಎಂದೆ. ಅದಕ್ಕೆ ಅಪ್ಪ, ಇದ್ರಲ್ಲಿ ಕೇಳೋದೇನಿದೆ, ಒಳ್ಳೆ ಮನೆತನ, ಒಳ್ಳೆ ಹುಡುಗ, ಇಲ್ಲಿ ಹೇಗಿದ್ದೀಯೋ ಅಲ್ಲೂ ಕೂಡ ರಾಣಿ ಥರ ಇರ್ಬೋದು, ಮತ್ತಿನ್ನೇನು ಬೇಕು ನಿನಗೆ ಎಂದರು. ಆಗ ನಾನು ಹುಡುಗನ ಕಡೆ ಒಮ್ಮೆ ನೋಡಿದೆ. ಹುಡುಗ ಏನೋ ನೋಡೋಕೆ ಚೆನ್ನಾಗೇ ಇದ್ದ. ಬಟ್ ನನಗೆ ಅವನನ್ನು ನೋಡಿದಾಗ ಅವನನ್ನು ಮದುವೆ ಆಗಬೇಕು ಅನ್ನೋ ಫೀಲ್ ಬರಲಿಲ್ಲ. ಅಪ್ಪನ ಕಡೆ ತಿರುಗಿ, ಅಪ್ಪ ನೀವೇನೇ ಹೇಳಿದ್ರು ಅಷ್ಟೇ, ನನಗೆ ಮದುವೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಷ್ಟೇ ಅಂತ ಹೇಳಿ ನನ್ನ ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡ್ಕೊಂಡು ಮಲ್ಕೊಂಡೆ. ನಾನು ಈ ಕಡೆ ಬಂದ ಮೇಲೆ ಅಲ್ಲೇನಾಗಿರ್ಬೋದು ಅನ್ನೋ ಐಡಿಯಾ ನನಗೆ ಇತ್ತು. ಅಪ್ಪನಿಗೆ ಎಲ್ಲರ ಮುಂದೆ ಅವಮಾನ ಆಗಿರುತ್ತೆ, ಸೊ ನಾಳೆ ಇನ್ನೇನು ಕಾದಿದ್ಯೋ ಅಂದ್ಕೊಂಡು ಮಲ್ಕೊಂಡೆ. ಮಾರನೇ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ ಫ್ರೆಂಡ್ಸ್ ಜೊತೆ ಆಚೆ ಹೋಗೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಿನ್ನೆ ನೈಟ್ ಆಗಿರೋ ಇನ್ಸಿಡೆಂಟಿಂದ ನನ್ನ ಮೂಡ್ ಇನ್ನೂ ಸರಿ ಹೋಗಿರಲಿಲ್ಲ. ಸೊ ಆಚೆ ಹೋದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ.
ಬ್ಲ್ಯಾಕ್ ಕಲರ್ ಜೀನ್ಸ್ ಮೇಲೆ ಯೆಲ್ಲೋ ಕಲರ್ ಟೀ ಶರ್ಟ್ ಹಾಕಿ ಎಲ್ಲ ಕೂದಲನ್ನು ಸೇರಿಸಿ ಹಿಂದೆ ಒಂದು ಪೋನಿ ಟೇಲ್ ಹಾಕಿ ಲೈಟ್ ಆಗಿ ಕಣ್ಣಿಗೆ ಕಾಜಲ್ ಹಚ್ಚಿ ತುಟಿಗೆ ಲೈಟ್ ಪಿಂಕ್ ಕಲರ್ ಲಿಪ್ಸ್ಟಿಕ್ ಹಾಕಿ ಹಣೆಗೆ ಕಂಡರೂ ಕಾಣಲಿಲ್ಲ ಅನ್ನೋ ಹಾಗೆ ಐಲೈನರಿಂದ ಒಂದು ಸಣ್ಣ ಡಾಟ್ ಇಟ್ಕೊಂಡೆ. ಅಷ್ಟೇ ನನ್ನ ಮೇಕಪ್. ಒಂದು ಸಾರಿ ಕನ್ನಡಿಯಲ್ಲಿ ನನ್ನನ್ನು ನಾನು ನೋಡಿಕೊಂಡೆ. ನನ್ನ ಮನಸ್ಸು ಪರ್ಫೆಕ್ಟ್ ಅಂತ ಹೇಳಿದ ಮೇಲೆ ನಾನು ಕೆಳಗೆ ಬಂದೆ. ನಾನು ಕೆಳಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಅಪ್ಪ ಮತ್ತು ಅಣ್ಣ ತಿಂಡಿಗೆ ಕೂತಿದ್ರು. ಅಮ್ಮ ಅವರಿಗೆ ತಿಂಡಿ ಕೊಡ್ತಿದ್ರು. ನಾನು ಹೋಗಿ ಒಂದು ಚೇರ್ ಎಳೆದುಕೊಂಡು ಅಣ್ಣನ ಪಕ್ಕ ಕೂತ್ಕೊಂಡೆ. ಆಗ ಅಪ್ಪಂದು ಒಂದು ಟೆರರ್ ಲುಕ್ ನನ್ನ ಕಡೆ. ನಾನು ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ತಿಂಡಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ನಿನ್ನ ಮಗಳಿಗೆ ಒಂದು ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ ಪದ್ಮ? ಹಾಂ, ನಿನ್ನೆ ಅಷ್ಟೆಲ್ಲ ಮಾಡಿ ನನ್ನ ಮಾನ ಮರ್ಯಾದೆನ ಮೂರ್ಖಾಸಿಗೆ ಹರಾಜಾಕಿ ಈಗೇನೂ ಆಗೇ ಇಲ್ಲ ಅನ್ನೋ ಹಾಗಿದ್ದಾಳಲ್ಲ ಎಂದು ರೇಗಿದರು ಕೋಪದಲ್ಲಿ ನನ್ನ ಮುಖ ನೋಡುತ್ತಾ. ಅಪ್ಪ, ನಾನು ಏನು ಮಾಡಿದೆ ಈಗ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ? ಮದುವೆ ಆಗಬೇಕಾಗಿರೋದು ನಾನು, ನೀವು ನನ್ನನ್ನು ಒಂದು ಮಾತು ಕೇಳದೆ ಯಾಕೆ ಅನೌನ್ಸ್ ಮಾಡಬೇಕಿತ್ತು? ತಪ್ಪು ನಿಮ್ಮ ಕಡೆ ಇಟ್ಕೊಂಡು ನನ್ನನ್ನು ಯಾಕೆ ಬ್ಲೇಮ್ ಮಾಡ್ತಿದ್ದೀರಾ ಅಂದೆ ತಿಂಡಿ ತಿನ್ನೋದನ್ನು ಮುಂದುವರಿಸಿ. ನನ್ನ ಮಾತಿನಿಂದ ಅಪ್ಪನ ಕೋಪ ಇನ್ನೂ ಜಾಸ್ತಿ ಆಯಿತು. ಅದೇ ಕೋಪದಲ್ಲಿ, ಹಾಂ ಹೌದು, ನಂದೇ ತಪ್ಪು. ಚಿಕ್ಕಂದಿನಿಂದ ನಿನ್ನನ್ನು ನಿನ್ನ ಪಾಡಿಗೆ ಬಿಟ್ಟೆ ನೋಡು, ಅದೇ ನಾನು ಮಾಡಿದ ತಪ್ಪು. ನಾನು ಡಾಕ್ಟರ್ ಓದು ಅಂದರೆ ಇಲ್ಲ, ನಾನು ಸ್ಟೇಟ್ ಲೆವೆಲ್ ಕಬಡ್ಡಿ ಪ್ಲೇಯರ್ ಆಗಬೇಕು, ನಾನು ಸ್ಪೋರ್ಟ್ಸ್ನಲ್ಲಿ ಡಿಪ್ಲೊಮೊ ಓದ್ತೀನಿ ಅಂದಾಗ ಸುಮ್ಮನೆ ಆದೆ ನೋಡು, ಅದೇ ನಾನು ಮಾಡಿದ ತಪ್ಪು. ನೀನು ಅಂದ್ಕೊಂಡಂಗೆ ಸ್ಟೇಟ್ ಲೆವೆಲ್ ಕಬಡ್ಡಿಯಲ್ಲಿ ಗೆದ್ದು ಫಸ್ಟ್ ಬಂದೆ ತಾನೇ, ಮತ್ತಿನ್ನೇನು? ಈಗ ಸುಮ್ಮನೆ ನಾನು ನೋಡಿರೋ ಹುಡುಗನ್ನ ಮದುವೆ ಆಗು ಅಷ್ಟೇ ಅಂತ ನನಗೆ ಆರ್ಡರ್ ಮಾಡಿದರು. ನೋ ಅಪ್ಪ, ಇಷ್ಟು ಬೇಗ ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಎಷ್ಟು ಸಲ ಹೇಳಬೇಕು ನಿಮಗೆ? ಅದು ಅಲ್ಲದೆ ಸೊಸೈಟಿಯಲ್ಲಿ ಅವನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಜನ ಮಾತಾಡ್ತಾರೆ. ವಾರಕ್ಕೆ ಒಂದೊಂದು ಹುಡುಗಿರ ಜೊತೆ ತಿರುಗ್ತಾನೆ, ಅಂಥವನ ಜೊತೆ ನಾನು ಮದುವೆ ಆಗಬೇಕಾ? ನೆವರ್. ನಾನು ಆಗಲ್ಲ ಅಂದರೆ ಆಗಲ್ಲ ಅಷ್ಟೆ. ಈಗ ನಾನು ನೆಕ್ಸ್ಟ್ ಯಾವುದಾದರೂ ಸ್ಕೂಲ್ಗೆ ಪಿ ಟಿ ಟೀಚರ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಅದನ್ನು ಬಿಟ್ಟು ಮದುವೆ ಆಗೋ ಮಾತೇ ಇಲ್ಲ ಎಂದು ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿ ತಿನ್ನುತ್ತಿದ್ದ ತಟ್ಟೆಗೆ ಅರ್ಧದಲ್ಲೇ ಕೈ ತೊಳೆದುಕೊಂಡೆ. ದೇಸಾಯಿ ಮನೆತನದ ಬಗ್ಗೆ ಸೊಸೈಟೀಲಿ ಎಷ್ಟು ರೆಪ್ಯುಟೇಷನ್ ಇದೆ ಅಂತ ಗೊತ್ತಾ ನಿನಗೆ? ನಮ್ಮ ಕೈ ಕೆಳಗೆ ಎಷ್ಟು ಸಾವಿರ ಜನ ಕೆಲಸ ಮಾಡ್ತಾರೆ ಗೊತ್ತಾ? ಅಂಥ ಮನೆ ಮಗಳಾಗಿ ಸ್ಕೂಲ್ನಲ್ಲಿ ಪಿ ಟಿ ಟೀಚರಾಗಿ ಕೆಲಸ ಮಾಡ್ತೀನಿ ಅಂತೀಯಲ್ಲ, ನಿನಗೆ ಏನು ಹೇಳಬೇಕು? ಛೀ ಎಂದು ಬೈದರು. ಅಪ್ಪ, ಮಕ್ಕಳಿಗೆ ನಮ್ಮಲ್ಲಿರೋ ವಿದ್ಯೆನ ಕಲಿಸೋದು ಒಂದು ಪುಣ್ಯದ ಕೆಲಸ. ಆ ಕೆಲಸದ ಬಗ್ಗೆ ಕೇವಲಾಗಿ ಮಾತಾಡಬೇಡಿ. ಒಂದು ಟೈಮ್ ಊಟ ಮಾಡಿದರೂ ಕೂಡ ನೆಮ್ಮದಿ ಇರಬೇಕು. ಆ ನೆಮ್ಮದಿನೇ ಇಲ್ಲ ಅಂದಮೇಲೆ ಕೋಟಿ ಕೋಟಿ ಸಂಪಾದನೆ ಮಾಡಿ ಏನು ಪ್ರಯೋಜನ ಎಂದು ಅಲ್ಲಿಂದ ಹೋಗೋಕೆ ನೋಡಿದ್ದೆ. ಅಷ್ಟರಲ್ಲೇ ಅಪ್ಪ, ಸರಿ, ನಿನ್ನ ನಿರ್ಧಾರನ ನೀನು ಹೇಳಿದೆ, ಈಗ ನನ್ನ ನಿರ್ಧಾರನೂ ಕೇಳು. ಒಂದು, ನಾನು ಹೇಳಿದ ಹುಡುಗನ ಜೊತೆಯಲ್ಲಿ ಮದುವೆ ಆಗು, ಇಲ್ಲ ಎಂದು ನನ್ನ ಮುಖ ನೋಡಿಕೊಂಡು ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ, ನಿನಗೆ ನೆಮ್ಮದಿ ಎಲ್ಲಿ ಇದೆಯೋ ಅಲ್ಲಿಗೆ ಹೋಗ್ತಾ ಇರ್ಬೋದು. ಒಂದು ಸರ್ತಿ ಈ ಮನೆಯಿಂದ ಆಚೆ ಹೋದರೆ ಮತ್ತೆ ಈ ಮನೆಗೂ ನಿನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಎಂದು ಕೋಪದಲ್ಲಿ ಹೇಳ್ತಾರೆ. ಆಗ ಅಮ್ಮ, ರೀ ಏನು ಹೇಳ್ತಾ ಇದ್ದೀರಾ, ಮನೆ ಬಿಟ್ಟು ಹೋಗು ಅಂದರೆ ಅವಳು ಎಲ್ಲಿಗೆ ಹೋಗ್ತಾಳೆ ಎಂದರು ಆತಂಕದಿಂದ. ನೀನು ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಪದ್ಮ, ಜಾಸ್ತಿ ಮಾತನಾಡಿದರೆ ನೀನು ಅವಳ ಜೊತೆ ಹೋಗ್ತಾ ಇರ್ಬೋದಷ್ಟೆ ಎಂದು ಅಮ್ಮನಿಗೆ ಜೋರು ಮಾಡ್ತಾರೆ. ಅಲ್ಲಿ ಅಪ್ಪನ ಮಾತಿಗೆ ಎದುರಾಡೋ ಧೈರ್ಯ ನನಗೆ ಬಿಟ್ಟರೆ ಅಮ್ಮನಿಗಾಗಲಿ ಸಿದ್ಧಾರ್ಥ್ಗಾಗಲಿ ಪೂರ್ವಿಗಾಗಲಿ ಇಲ್ಲ. ಅಪ್ಪನ ಕೋಪ ನೋಡಿ ಕಣ್ಣೀರು ಹಾಕುತ್ತಾ ಸುಮ್ಮನಾಗ್ತಾರೆ ಅಮ್ಮ. ಆಗ ನಾನು, ಅಪ್ಪ ನೀವು ಯಾಕೆ ಅಮ್ಮನಿಗೆ ಬೈತೀರಾ? ಈಗೇನು ನಾನು ನಿಮ್ಮ ಕಣ್ಮುಂದೆ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ? ಸರಿ ಆಯಿತು, ನನಗೂ ಕೂಡ ನೀವು ಹೇಳಿದ ಹಾಗೆ ಕೇಳಿಕೊಂಡು ನಿಮ್ಮ ಮೊದಲನೇ ಮಗ ಮತ್ತು ಕೊನೆ ಮಗಳ ಥರ ಇರೋಕ್ಕೆ ಆಗಲ್ಲ. ನಿಮ್ಮ ಆಸ್ತಿ, ಅಂತಸ್ತು, ಸ್ಟೇಟಸ್ ಎಲ್ಲ ನೀವೇ ಇಟ್ಕೊಳ್ಳಿ ಎಂದು ಸೀದಾ ನನ್ನ ರೂಮ್ಗೆ ಹೋಗಿ ಕೆಲವು ಸರ್ಟಿಫಿಕೇಟ್ಗಳು ತಗೊಂಡು ನನ್ನ ಅಮ್ಮನ ಹತ್ತಿರ ಬಂದು, ಅಮ್ಮ ನೀನು ಟೆನ್ಷನ್ ಮಾಡ್ಕೋಬೇಡ, ದುಡಿದು ತಿನ್ನೋ ಛಲ ಒಂದಿದ್ರೆ ಎಲ್ಲಿ ಬೇಕಾದರೂ ಜೀವನ ಮಾಡ್ಬೋದು, ನೀನು ಆರಾಮಾಗಿರು, ನಾನಾಗ ಕಾಲ್ ಮಾಡ್ತಾ ಇರ್ತೀನಿ ಎಂದು ಅಮ್ಮನನ್ನು ತಬ್ಬಿ ಸಮಾಧಾನ ಮಾಡಿ ಆಚೆ ಬರ್ತೀನಿ. ಆಚೆ ಬಂದು ಮುಂದೆ ಏನು ಮಾಡೋದಪ್ಪ ಅಂದ್ಕೊಂಡು ಫಸ್ಟ್ ಎಲ್ಲಾದರೂ ಇರೋಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು ಅಂದ್ಕೊಂಡು ನನ್ನ ಬೆಸ್ಟ್ ಫ್ರೆಂಡ್ ಪ್ರಿಯಾಗೆ ಕಾಲ್ ಮಾಡಿದೆ. ಹೆಲೋ, ಹಾಂ ಇಂಚರ ಹೇಳು, ಎಲ್ಲಿದ್ದೀಯಾ ಪ್ರಿಯಾ? ನಾನು ಮನೇಲೇ ಇದ್ದೆ, ಯಾಕೆ? ಅದು ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಪ್ರಿಯಾ, ನಾನು ನನ್ನ ಮನೆ ಅಪ್ಪನ ಜೊತೆ ಜಗಳ ಆಡ್ಕೊಂಡು ಮನೆ ಬಿಟ್ಟು ಬಂದುಬಿಟ್ಟಿದ್ದೀನಿ ಕಣೆ ಅಂದೆ. ಯಾಕೆ, ಏನಾಯಿತು ಮನೆ ಬಿಟ್ಟು ಬರೋ ಅಂಥದ್ದು? ಆಗ ನಡೆದ ಎಲ್ಲ ವಿಚಾರನೂ ಅವಳ ಹತ್ತಿರ ಹೇಳಿದೆ. ಓ, ಇಷ್ಟೆಲ್ಲ ಆಯ್ತೇನೆ, ಈಗ ನೀನು ಎಲ್ಲಿದ್ದೀಯಾ? ನಿಮ್ಮನೆ ಹತ್ರನೇ ಬರ್ತಾ ಇದ್ದೀನಿ ಕಣೆ, ಅಲ್ಲೇ ಬಂದು ಮಾತಾಡ್ತೀನಿ ಎಂದ ನನ್ನ ಮಾತನ್ನು ತಡೆಯೋ ಹಾಗೆ, ಹೇ ಒಂದು ನಿಮಿಷ ಇರು ಇಂಚರ, ಸಾರಿ ಕಣೆ, ಈಗ ನೀನು ನಮ್ಮನೆಗೆ ಬರಬೇಡ, ಅದು ಯಾಕೆ ಹಾಗೆ ಹೇಳ್ತಿದ್ದೀನಿ, ಮನೆಗೆ ಅಕ್ಕ ಬಾವ ಬಂದಿದ್ದಾರೆ, ಈಗ ನೀನು ಬಂದರೆ ಸುಮ್ಮನೆ ಏನಾದರೂ ಅನ್ಕೋತಾರೆ ಸೊ ಎಂದು ರಾಗ ಹೇಳುತ್ತಾಳೆ ಪ್ರಿಯಾ. ಅವಳ ಮಾತಿನಿಂದ ನನಗೆ ಬೇಜಾರಾದರೂ ಅವಳ ಸಿಚುವೇಶನ್ ಅರ್ಥ ಮಾಡಿಕೊಂಡು, ಓ ಹೌದಾ, ಓಕೆ ಪರವಾಗಿಲ್ಲ ಬಿಡು ಅಂದು ಕಾಲ್ ಕಟ್ ಮಾಡಿದೆ. ಹೀಗೆ ನನ್ನ ಇನ್ನೊಬ್ಬ ಫ್ರೆಂಡ್ ಸೃಜನ್ಗೆ ಕಾಲ್ ಮಾಡಿದೆ. ಅವನು ಕೂಡ ಎಲ್ಲ ವಿಷಯವನ್ನು ಕೇಳಿ, ಇದೆಲ್ಲ ಸುಮ್ಮನೆ ರಿಸ್ಕ್ ಇಂಚರ, ಇದೆಲ್ಲ ಬಿಟ್ಟು ನಿಮ್ಮ ಅಪ್ಪನ ಹತ್ತಿರ ಸಾರಿ ಕೇಳಿ ಕಾಂಪ್ರಮೈಸ್ ಆಗಿಬಿಡು ಎಂದು ಸಲಹೆ ಕೊಟ್ಟು ಹೆಲ್ಪ್ ಮಾಡೋಕೆ ಆಗಲ್ಲ ಅಂತ ಬೇರೆ ಏನೋ ರೀಸನ್ ಕೊಟ್ಟು ಫೋನ್ ಕಟ್ ಮಾಡ್ತಾನೆ.
ಆಗ ನಾನು ಅಂದ್ಕೊಂಡೆ, ನಾವು ಚೆನ್ನಾಗಿದ್ದಾಗ ಬರೋ ನೂರು ಫ್ರೆಂಡ್ಸ್ಗಿಂತ ಕಷ್ಟದಲ್ಲೇ ಇದ್ದಾಗ ಬರೋ ಒಬ್ಬ ಫ್ರೆಂಡ್ ನಿಜವಾದ ಫ್ರೆಂಡ್ ಅಂತ. ಹೀಗೆ ನನಗೆ ಗೊತ್ತಿರೋ ತುಂಬ ಜನ ಫ್ರೆಂಡ್ಸ್ಗಳಿಗೆ ಕಾಲ್ ಮಾಡಿ ಅಟ್ಲೀಸ್ಟ್ ಸ್ವಲ್ಪ ದುಡ್ಡು ಕೊಡೋಕೆ ಕೇಳಿದೆ. ಬಟ್ ಯಾರೊಬ್ಬರೂ ಕೂಡ ಒಂದೇ ಒಂದು ರೂಪಾಯಿ ಕೊಡಲಿಲ್ಲ.
ಹೌದು, ನಾನು ಮನೆಯಿಂದ ಬರಬೇಕಾದ್ರೆ ಜಸ್ಟ್ ನನ್ನ ಸರ್ಟಿಫಿಕೇಟ್ ಜೊತೆಗೆ ನಾನು ಕಬಡ್ಡಿ ಆಡಿ ಗೆದ್ದಾಗ ತಗೊಂಡಿರೋ ಒಂದು ಫೋನ್ ಬಿಟ್ಟರೆ ಆಟೋ ಚಾರ್ಜ್ ಕೂಡ ನೂರು ರೂಪಾಯಿ ಇರಲಿಲ್ಲ, ತಂದಿರಲಿಲ್ಲ. ಆಗ ನನಗೆ ಅರ್ಥ ಆಯಿತು, ಇಷ್ಟು ದಿನ ಅವರು ನನ್ನ ಜೊತೆ ಇದ್ದಿದ್ದು ಫ್ರೆಂಡ್ ಅನ್ನೋ ಕಾರಣಕ್ಕಲ್ಲ, ಬದಲಿಗೆ ನಾನು ರಿಚ್ಚು, ನನ್ನ ಹತ್ತಿರ ದುಡ್ಡಿದೆ ಅನ್ನೋ ಕಾರಣಕ್ಕೆ ಅಂತ. ಇದೆಲ್ಲವನ್ನು ನೆನೆಸಿಕೊಂಡು ಒಂದೇ ಸತಿ ಜೋರಾಗಿ ಅತ್ತೆ. ನನಗೆ ಸಮಾಧಾನ ಆಗುವಷ್ಟು ಅತ್ತು ಮತ್ತೆ ಎದ್ದು ನಡೆಯೋಕ್ಕೆ ಶುರು ಮಾಡಿದೆ. ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲ, ಬಟ್ ವಾಪಸ್ ಮನೆಗಂತೂ ಹೋಗಲ್ಲ ಅಂತ ಡಿಸೈಡ್ ಮಾಡಿ ಸುಮ್ಮನೆ ನಡ್ಕೊಂಡು ಬಂದು ಆ ಪಾರ್ಕಲ್ಲಿ ಕೂತಿದ್ದೆ. ಆಗಲೇ ನೀನು ಬಂದು ನನ್ನ ಮಾತಾಡಿಸಿ ಮನೆಗೆ ಕರ್ಕೊಂಡು ಬಂದಿದ್ದು ಎಂದು ಮಾತು ಮುಗಿಸುತ್ತಾಳೆ ಇಂಚರ. ಇದಿಷ್ಟು ಕೇಳಿ ರಶ್ಮಿಗೂ ತುಂಬ ಬೇಜಾರಾಗಿತ್ತು. ಆದರೂ ಇಂಚರಾಗೆ ಸಮಾಧಾನ ಮಾಡುತ್ತಾ, ಇಂಚರ ಪ್ಲೀಸ್ ಸಮಾಧಾನ ಮಾಡ್ಕೋ, ನೋಡು ನೀನು ಬೇಕಾದರೆ ಎಷ್ಟು ದಿನ ಬೇಕಾದರೂ ಇಲ್ಲೇ ನನ್ನ ಜೊತೆನೇ ಇರು, ಓಕೆನಾ ಎಂದ ರಶ್ಮಿಯನ್ನೇ ಧನ್ಯತಾ ಭಾವದಿಂದ ನೋಡುತ್ತಾಳೆ ಇಂಚರ. ಅವಳ ಎರಡೂ ಕೈ ಹಿಡಿದುಕೊಂಡ ಇಂಚರ, thanks ಕಣೆ ರಶ್ಮಿ, thanks a lot, ಈ ನಿನ್ನ ಹೆಲ್ಪ್ನ ನಾನು ಯಾವತ್ತೂ ಮರೆಯಲ್ಲ ಎಂದು ಅಳುತ್ತಾಳೆ. Thanks ಎಲ್ಲ ಇರಲಿ, ಆಲ್ರೆಡಿ ರಾತ್ರಿ ಆಗ್ತಿದೆ, ಅಡುಗೆ ಏನು ಮಾಡಲಿ ಹೇಳು? ಏನಾದರೂ ಸರಿ. ಸರಿ ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ, ಅಷ್ಟರಲ್ಲೇನಾದರೂ ಅಡುಗೆ ಮಾಡಿಬಿಡ್ತೀನಿ ಎಂದು ಅಡುಗೆ ಮನೆಗೆ ಹೋಗ್ತಾಳೆ ರಶ್ಮಿ. ಇಂಚರಾಗೆ ಕೂಡ ತುಂಬ ಟಯರ್ಡ್ ಆಗಿರೋದ್ರಿಂದ ಸುಮ್ಮನೆ ಹೋಗಿ ಮಲ್ಕೋತಾಳೆ. ಸ್ವಲ್ಪ ಹೊತ್ತು ಆದ ಮೇಲೆ ರಶ್ಮಿ ಇಂಚರಾನ ಊಟಕ್ಕೆ ಕರೆದು ಇಬ್ಬರು ಊಟ ಮಾಡಿ ಮಲಗಿಕೊಳ್ಳುತ್ತಾರೆ. ಮುಂದುವರಿಯುವುದು.